ಈಗ ಆಲ್ರೆಡಿ ಬಿಜೆಪಿಯಿಂದ ಇಪ್ಪತ್ತು ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಇನ್ನ ಎಂಟು ಕ್ಷೇತ್ರಗಳ ಪೈಕಿ ಮೂರು ಕ್ಷೇತ್ರಗಳು ಜೆಡಿಎಸ್ಗೆ ಅಂತ, ಅದರಲ್ಲಿ ಮಂಡ್ಯ ಕೂಡ ಸೇರಿರುವಂತದ್ದು. ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈಗ ಆಲ್ರೆಡಿ ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ಅಭ್ಯರ್ಥಿ ಪುಟ್ಟರಾಜು ಅವರು ಕೂಡ ಓಡಾಡ್ತಾ ಇದ್ದಾರೆ, ಅವರಿಗೆ ಟಿಕೆಟು ಅನ್ನುವಂಥ ನಿಟ್ಟಿನಲ್ಲಿ. ಸುಮಲತಾ ಅತಂತ್ರ ಅಖಾಡದಿಂದ ಹೆಜ್ಜೆ ಹಿಂದಿಟ್ರಾ ಅನ್ನುವಂಥ ಪ್ರಶ್ನೆ ಇದೆ. ಸ್ವಾಭಿಮಾನದ ಲೇಡಿ ನಾಲ್ಕೈದು ದಿನಗಳಿಂದ ಕ್ಷೇತ್ರದತ್ತ ಸುಳಿದಿಲ್ಲ ಸುಮಲತಾ ಅಂಬರೀಶ್ ಅವರು. ಎಚ್ ಡಿ ಕೆ ಸ್ಪರ್ಧಿಸಿದ್ರೆ ಮಾತ್ರ ಬೆಂಬಲ, ಇಲ್ಲ ಅಂದ್ರೆ ನಾನ್ ಬೇಕಿದ್ರೆ ಪಕ್ಷೇತರವಾಗಿ ಕಣಕ್ಕಿಳಿತೀನಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿದ್ರಂತೆ ಆಫ್ the record. So ಹೀಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಅಲ್ಲಿ ನಿಲ್ಲುವಂತ ಡೌಟು, ಅಲ್ಲಿ ಅಲ್ಲಿರುವಂತ ಸ್ಥಳೀಯ ನಾಯಕರಿಗೆ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ಬೇರೆಯವ್ರು ನಿಂತ್ಕೊಂಡ್ರೆ ಪಕ್ಷೇತರವಾಗಿ ನಿಂತ್ಕೊಳ್ಳುವಂತ ಒಂದು ಆಲೋಚನೆ ಮಾಡ್ತಾರ ಸುಮಲತಾ ಅಂಬರೀಶ್? ಕಾದ್ ನೋಡ್ಬೇಕು. ಕುತೂಹಲ ಕೆರಳಿಸಿದೆ ಸುಮಲತಾ ಅಂಬರೀಶ್ ಅವರ ನಡೆ. ಇವರೇನಾದ್ರೂ ಪರೋಕ್ಷವಾಗಿ ಬರೀ ಬೆಂಬಲವನ್ನ ಕೊಟ್ಕೊಂಡೇ ಇರ್ತಾರ, ಅಥವಾ ಅವರು ಕೂಡ ಪಕ್ಷೇತರವಾಗಿ ಸ್ಪರ್ಧೆಯನ್ನು ಮಾಡಿ ಆ ಒಂದು ಮಂಡ್ಯ ಲೋಕಸಭಾ ಕ್ಷೇತ್ರ ಇನ್ನಷ್ಟು ರಣರೋಚಕ ಆಗುತ್ತಾ? ಕಾದ್ ನೋಡ್ಬೇಕು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುನಿಲ್, ಇವತ್ತು ಮಂಡ್ಯಗೆ ಎಚ್ ಡಿ ಕೆ ಬರ್ತಾ ಇದ್ದಾರೆ, ಏನೇನೆಲ್ಲ ಬೆಳವಣಿಗೆಗಳು ಆಗುವಂತ ಚಾನ್ಸಸ್ ಇದೆ, ಪ್ರಮುಖವಾಗಿ ಬರ್ತಾ ಇರುವಂತ ಅಜೆಂಡಾ ಏನು ಅಂತ?
ಖಂಡಿತ ಪೃಥ್ವಿ, ಮಂಡ್ಯ ಲೋಕಸಭಾ ಚುನಾವಣೆ ಏನು ಹತ್ರವಾಗ್ತಿದ್ದಂತೆ ಸಾಕಷ್ಟು ಕುತೂಹಲವನ್ನ ಕೆಳ ಕೆಳಿಸ್ತಾ ಇರುವಂತದ್ದು ಮಂಡ್ಯ ಚುನಾವಣೆ. ಯಾಕೆಂದ್ರೆ ಆ ಒಂದ್ ಕಡೆ ಮೈತ್ರಿ ಅಭ್ಯರ್ಥಿಯಾಗಿ sumalatha ambareesh ಕಣಕ್ಕಿಳಿತಾರ ಅನ್ನುವಂತ ಸಾಕಷ್ಟು ವಿಶ್ವಾಸವನ್ನ ಸುಮಲತಾ ಹೊಂದಿದ್ರು. ಆದ್ರೆ ಇತ್ತೀಚೆಗೆ ಎಲ್ಲೋ ಒಂದ್ ಕಡೆ ಆ ಜೆ ಡಿ ಎಸ್ಗೆ ಮಂಡ್ಯ ಟಿಕೆಟ್ ಸಿಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅವರ ವಿಶ್ವಾಸ ಆ ಕಳೆಗುಂದುತ್ತಾ ಅನ್ನುವಂಥದ್ನ ಇಲ್ಲಿ ನೋಡ್ಬೋದು. ಜೊತೆಗೆ ಇವತ್ತು ಜೆ ಡಿ ಎಸ್ ವರಿಷ್ಠರಾಗಿರ್ತಕ್ಕಂಥ kumaraswamy ಅವರು ಮಂಡ್ಯಗೆ ಆಗಮಿಸ್ತಾ ಇದ್ದಾರೆ. ಈಗ ಎಲ್ಲರ ನಿರೀಕ್ಷೆ ಇರುವಂತದ್ದು ಅಂದ್ರೆ ಮಂಡ್ಯ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಯಾರನ್ನ ಆಯ್ಕೆ ಮಾಡ್ತಾರೆ ಅಥವಾ ಇವತ್ತೇನಾದ್ರೂ ಘೋಷಣೆ ಮಾಡ್ತಾರಾ? ಆ ಒಂದು ಕಡೆ ಪುಟ್ಟರಾಜು ಅವರ ಹೆಸರು ಕೇಳಿ ಬರ್ತಾ ಇರುವಂತದ್ದು, ಮತ್ತೊಂದು ಕಡೆ ಡಿ ಸಿ ತಮ್ಮಣ್ಣ ಅವರ ಹೆಸರು ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಇಷ್ಟು ದಿನ nikhil kumaraswamy kumaraswamy ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂತ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಆ ಏನು ಜಿಲ್ಲೆಯ ನಾಯಕರಾಗಿರ್ತಕ್ಕಂಥ ಆ ಪುಟ್ಟರಾಜು ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡ್ತಾರಾ ಅಥವಾ ಡಿ ಸಿ ತಮ್ಮಣ್ಣ ಅವರಿಗೆ ಘೋಷಣೆ ಮಾಡ್ತಾರಾ ಅನ್ನುವಂತ ಕುತೂಹಲ ಹೆಚ್ಚಾಗಿರುವಂತದ್ದು. ಇನ್ನು ಮತ್ತೊಂದು ಕಡೆ ಮಂಡ್ಯದಲ್ಲೇ ಇರ್ತೇನೆ, ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಅಂತೂ ಖಚಿತ ಅಂತ ಹೇಳಿದಂತ ಸುಮಲತಾ ಅವರಿಗೆ ಈಗ ಆಘಾತ ಉಂಟಾಗಿರ್ತಕ್ಕಂಥದ್ದು. ಯಾಕಂದ್ರೆ ಜೆ ಡಿ ಎಸ್ಗೆ ಬಹುತೇಕ ಟಿಕೆಟ್ ಕೊಡ್ಲಾಗತ್ತೆ ಅನ್ನುವಂತ ಮಾಹಿತಿ ಇರುವಂತದ್ದು. ಹೀಗಾಗಿ ಸುಮಲತಾ ಅವರ ನಡೆ ಹೇಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಹಾಗೆ ಏನು ಸುಮಲತಾ ಆಪ್ತ ಮೂಲಗಳ ಪ್ರಕಾರ ಒಂದು ವೇಳೆ ಏನಾದ್ರೂ kumaraswamy ಮಂಡ್ಯದಿಂದ ಸ್ಪರ್ಧೆಯನ್ನು ಮಾಡಿದ್ರೆ ಅವರಿಗೆ ಸಹಕಾರವನ್ನ ಕೊಡುವಂತದ್ದು, ಅಥವಾ ಬೇರೆ ಯಾವ್ದಾದ್ರು ನಾಯಕರು ಸ್ಪರ್ಧೆಯನ್ನ ಮಾಡಿದ್ರೆ ಅವರ ಪ್ರತಿಸ್ಪರ್ಧಿಯಾಗಿ.
ಓಕೆ, ಅವರು ಇನ್ನೂ ಕೂಡ ಅಧಿಕೃತವಾಗಿ ಘೋಷಣೆಯನ್ನ ಕಾಯ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಸುನಿಲ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.